ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹೊಸ ಪಠ್ಯಕ್ರಮದ ಮೊದಲ ಅಧ್ಯಾಯ ಚೈಲ್ಡ್ಹುಡ್ ಅಂತ ಇದೆ. ಇದನ್ನು ನಾವು ಕನ್ನಡದಲ್ಲಿ ಬಾಲ್ಯಾವಸ್ಥೆ ಅಂತ ಓದ್ತೀವಿ. ಈ ಬಾಲ್ಯಾವಸ್ಥೆಗೆ ಸಂಬಂಧಪಟ್ಟಂತೆ ಇಲ್ಲಿ ನಾವು ಪ್ರಮುಖ ಕೀ ಪಾಯಿಂಟ್ಸ್ಗಳನ್ನು ನೋಡ್ಕೊಳ್ಳೋಣ. ಜೊತೆಗೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. ಓಕೆ, ಬಾಲ್ಯಾವಸ್ಥೆಗೆ ಸಂಬಂಧಪಟ್ಟಂತೆ ಮೊದಲು ಕೀ ಪಾಯಿಂಟ್ಸನ್ನು ನಾನಿಲ್ಲಿ ನೋಟ್ ಮಾಡಿದ್ದೀನಿ. ಅದಾದಮೇಲೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ ಅಥವಾ ಮೊದಲನೆಯ ಅಂಶ, ಬಾಲ್ಯಾವಸ್ಥೆಯ ಅವಧಿ ಎಷ್ಟು ವರ್ಷಗಳು ಅಂತ ಅಂದರೆ 2ರಿಂದ 12 ವರ್ಷಗಳ ಅವಧಿಯನ್ನು ನಾವು ಬಾಲ್ಯಾವಸ್ಥೆ ಅಂತ ಕರಿತೀವಿ. ಓಕೆ, ಸೊ ಈ ಒಂದು ವಿಧವನ್ನು ನಮಗೆ ತಿಳಿಸಿದವರು ಎಲಿಜಬೆತ್ ಹರ್ಲಾಕ್ರವರು. ಸೊ ಅವರ ಪ್ರಕಾರ ಬಾಲ್ಯಾವಸ್ಥೆಯ ಅವಧಿ 2ರಿಂದ 12 ವರ್ಷಗಳು. ಓಕೆ, ನೆಕ್ಸ್ಟು ಎರಡನೆಯ ಅಂಶ, ಬಾಲ್ಯಾವಸ್ಥೆಯ ಎರಡು ವಿಧಗಳು ಯಾವುದು ಅಂತ ಪ್ರಶ್ನೆ ಆದರೆ ಪೂರ್ವ ಬಾಲ್ಯಾವಸ್ಥೆ ಮತ್ತು ಉತ್ತರ ಬಾಲ್ಯಾವಸ್ಥೆ. ಓಕೆ, ಬಾಲ್ಯಾವಸ್ಥೆಯಲ್ಲಿ ಪ್ರಮುಖವಾಗಿ ಎರಡು ವಿಧಗಳು, ಪೂರ್ವ ಬಾಲ್ಯಾವಸ್ಥೆ ಮತ್ತು ಉತ್ತರ ಬಾಲ್ಯಾವಸ್ಥೆ. ಇದರ ಅವಧಿಯನ್ನು ಕೂಡ ಪ್ರಶ್ನೆಯಾಗಿ ಕೇಳ್ಬೋದು. ಪೂರ್ವ ಬಾಲ್ಯಾವಸ್ಥೆಯ ಅವಧಿ 2ರಿಂದ 6 ವರ್ಷಗಳು, ಉತ್ತರ ಬಾಲ್ಯಾವಸ್ಥೆಯ ಅವಧಿ 6ರಿಂದ 12 ವರ್ಷಗಳು. ಓಕೆ, ಅನಂತರ 13ರಿಂದ ತಾರುಣ್ಯಾವಸ್ಥೆಯನ್ನು ನಾವು ನೋಡ್ತೀವಿ. ಅದನ್ನು ನೆಕ್ಸ್ಟ್ ಲೆಸನ್ ಆಗಿಟ್ಟಿದ್ದಾರೆ. ಸೊ ಅದನ್ನು ಕೂಡ ನಾವು ನೆಕ್ಸ್ಟ್ ಸೆಷನ್ನಲ್ಲಿ ನೋಡೋಣಂತೆ. ಇವತ್ತು ಸಂಪೂರ್ಣವಾಗಿ ಬಾಲ್ಯಾವಸ್ಥೆಗೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳಿದೆ. ಓಕೆ, ಸೊ ಈಗ ಪೂರ್ವ ಬಾಲ್ಯಾವಸ್ಥೆ ಮತ್ತು ಉತ್ತರ ಬಾಲ್ಯಾವಸ್ಥೆ ಇವುಗಳನ್ನು ನಾವು ಹಲವಾರು ಹೆಸರುಗಳಿಂದ ಕರಿತೀವಿ. ಅದರ ಗುಣಲಕ್ಷಣಗಳ ಆಧಾರದ ಮೇಲೆ ಬೇರೆ ಬೇರೆ ಹೆಸರುಗಳಿಂದ ಕರಿತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಸೊ ಅಂತಹ ಪ್ರಶ್ನೆಗಳನ್ನೇ ನಾನಿಲ್ಲಿ ನೋಟ್ ಮಾಡ್ತಾ ಹೋಗಿದ್ದೀನಿ. ಇಲ್ಲಿ ಮೂರನೆಯ ಪ್ರಶ್ನೆ ನೋಡಿ, ಯಾವ ಅವಧಿಯನ್ನು ನಾವು ಶಾಲಾ ಪೂರ್ವ ವಯಸ್ಸು ಅಂತ ಕರಿತೀವಿ? ಶಾಲಾ ಪೂರ್ವ ವಯಸ್ಸು ಅಂತ ಅಂದರೆ ಪೂರ್ವ ಬಾಲ್ಯಾವಸ್ಥೆ. ಯಾಕಂದರೆ 2ರಿಂದ 6 ವರ್ಷಗಳ ಅವಧಿ ಏನಿದೆ ಅದು ಶಾಲೆಗೆ ಇನ್ನು ಮಕ್ಕಳು ಬಂದಿರೋದಿಲ್ಲ. ಸೊ ಹಾಗಾಗಿ ಶಾಲಾ ಪೂರ್ವ ವಯಸ್ಸು ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟು ಯಾವ ಹಂತವನ್ನು ಕೂಟಯುಗ ಎಂದು ಕರೆಯಲಾಗುತ್ತದೆ? ಇದು TET 2014 ಪತ್ರಿಕೆ 1ರಲ್ಲಿ ಕೇಳಿರುವಂತಹ ಪ್ರಶ್ನೆ. ಯಾವ ಹಂತವನ್ನು ಕೂಟಯುಗ ಎಂದು ಕರೆಯಲಾಗುತ್ತದೆ ಅಂದರೆ ಉತ್ತರ ಬಾಲ್ಯ ಹಂತ. ಓಕೆ, ಉತ್ತರ ಬಾಲ್ಯಾವಸ್ಥೆ ಅಥವಾ ಉತ್ತರ ಬಾಲ್ಯ ಹಂತವನ್ನು ಕೂಟಯುಗ ಅಂತ ಕರಿತೀವಿ. ಓಕೆ, ಕೂಟ ಪೂರ್ವಯುಗ ಅಂತ ಯಾವುದನ್ನು ಕರಿತೀವಿ ಅಂತ ಅಂದರೆ ನಮ್ಮ ಉತ್ತರ ಯಾವುದಾಗಿರಬೇಕು? ಪೂರ್ವ ಬಾಲ್ಯಾವಸ್ಥೆ. ಸೊ ನೆಕ್ಸ್ಟು ಆರನೆಯ ಪ್ರಶ್ನೆ, ಯಾವ ಅವಧಿಯನ್ನು ಕಾರ್ಯಪೂರ್ವ ಹಂತ ಎಂದು ಕರೆಯಲಾಗುತ್ತದೆ? ಕಾರ್ಯಪೂರ್ವ ಹಂತ ನಾವು ಜಿನ್ ಪಿಯಾಜೆಯವರ 4 ಹಂತಗಳಲ್ಲಿ ನೋಡ್ತೀವಿ. ಅದರಲ್ಲಿ ಎರಡನೇ ಹಂತ ಕಾರ್ಯಪೂರ್ವ ಹಂತ. ಸೊ ಆ ಒಂದು ಅವಧಿ ಎಷ್ಟಿದೆ ಅನ್ನೋದನ್ನು ನೋಡಿಕೊಂಡಾಗ ನಮಗೆ ಇಲ್ಲಿ ಉತ್ತರ ಸುಲಭವಾಗಿ ಗೊತ್ತಾಗುತ್ತೆ. ಪೂರ್ವ ಬಾಲ್ಯಾವಸ್ಥೆಯನ್ನು ನಾವು ಕಾರ್ಯಪೂರ್ವ ಹಂತ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ಆರನೆಯ ಪ್ರಶ್ನೆ, ಯಾವ ಅವಧಿಯನ್ನು ಮೂರ್ತ ಕಾರ್ಯಗಳ ಹಂತ ಅಂತ ನಾವು ಕರಿತೀವಿ?
ಉತ್ತರ ಬಾಲ್ಯಾವಸ್ಥೆಯನ್ನು ನಾವು ಮೂರ್ತ ಕಾರ್ಯಗಳ ಹಂತ ಅಂತ ಕರಿತೀವಿ. ಓಕೆ, ಸೊ ಈ ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಜೀನ್ ಪಿಯಾಜೆ ಅವರು ನೀಡಿರುವಂತಹ 4 ಹಂತಗಳಲ್ಲಿ 2 ಮತ್ತು 3ನೇ ಹಂತ ಆಗುತ್ತೆ. ಸೊ ಅದು ಯಾವ ಅವಧಿಗೆ ಸಂಬಂಧಪಡುತ್ತೆ ಅಂದರೆ ಕಾರ್ಯಪೂರ್ವ ಹಂತ ಪೂರ್ವ ಬಾಲ್ಯಾವಸ್ಥೆಗೆ ಸಂಬಂಧಪಡುತ್ತೆ, ಮೂರ್ತ ಕಾರ್ಯಗಳ ಹಂತ ಅಂದರೆ ಉತ್ತರ ಬಾಲ್ಯಾವಸ್ಥೆಗೆ ಸಂಬಂಧಪಡುತ್ತೆ. ನೆಕ್ಸ್ಟು ಏಳನೆಯ ಅಂಶ, ಕ್ರೋಢೀಕರಣದ ಹಂತ ಶಾಲಾ ಪೂರ್ವ ಹಂತ ಎಂದು ಕರೆಯುವುದು ಯಾವ ಒಂದು ಅವಧಿಯನ್ನು ಅಥವಾ ಯಾವ ಒಂದು ಹಂತವನ್ನು ಅಂದರೆ ಪೂರ್ವ ಬಾಲ್ಯಾವಸ್ಥೆಯ ಹಂತವನ್ನು ನಾವು ಕ್ರೋಢೀಕರಣದ ಹಂತ, ಶಾಲಾ ಪೂರ್ವ ಹಂತ ಅಂತ ಕರಿತೀವಿ. ನೆಕ್ಸ್ಟು ಎಂಟನೆಯ ಪ್ರಶ್ನೆ, ಮಗು ತನ್ನ ಪರಿಸರದಲ್ಲಿ ಅನ್ವೇಷಿಸಲು ಪ್ರಾರಂಭಿಸುವಂತಹ ಹಂತ ಯಾವುದು ಅಂದರೆ ಪೂರ್ವ ಬಾಲ್ಯಾವಸ್ಥೆ. ತಾನು ಬೆಳೆಯುವಂತಹ ಒಂದು ಪರಿಸರದಲ್ಲಿ, ವಾತಾವರಣದಲ್ಲಿ ಹೊಸದನ್ನು ಅನ್ವೇಷಣೆ ಮಾಡುವಂತಹ ಒಂದು ಹಂತ, ಆ ಒಂದು ಅನ್ವೇಷಣೆ ಆರಂಭವಾಗುವ ಅಂತಹ ಹಂತ ಅಂದರೆ ಪೂರ್ವ ಬಾಲ್ಯಾವಸ್ಥೆ. ನೆಕ್ಸ್ಟ್ ಒಂಬತ್ತನೆಯ ಪ್ರಶ್ನೆ, ಪೂರ್ವ ತಾರುಣ್ಯವನ್ನು. ಓಕೆ, ಪೂರ್ವ ತಾರುಣ್ಯವನ್ನು ನಾವು ಅನ್ವೇಷಣಾ ಹಂತ, ಅನುಕರಣೆಯ ಹಂತ ಅಂತ ಕೂಡ ಕರಿತೀವಿ. ಪೂರ್ವ ತಾರುಣ್ಯ ಅಂತ ಅಂದರೆ ಬಾಲ್ಯಾವಸ್ಥೆ. ಓಕೆ, ಬಾಲ್ಯಾವಸ್ಥೆಯನ್ನು ನಾವು ಅನ್ವೇಷಣಾ ಹಂತ, ಅನುಕರಣೆಯ ಹಂತ ಅಂತ ಕರಿತೀವಿ. ಇಲ್ಲಿ ಸಾಮಾಜಿಕ ವಿಕಾಸ ಅಂದರೆ ಏನು, ನೈತಿಕ ವಿಕಾಸ ಅಂದರೆ ಏನು ಅನ್ನೋದ್ರ ಮೇಲೆ ಪ್ರಶ್ನೆ ಆಗ್ಬೋದು. ಸಾಮಾಜಿಕ ವಿಕಾಸ ಅಂತ ಅಂದರೆ ಸಮಾಜದ ನಿರೀಕ್ಷೆಗಳಿಗೆ ಅನುಗುಣವಾಗಿ ವರ್ತಿಸುವ ಸಾಮರ್ಥ್ಯವನ್ನು ನಾವು ಸಾಮಾಜಿಕ ವಿಕಾಸ ಅಂತ ಕರಿತೀವಿ. ಓಕೆ, ಸಮಾಜದ ನಿರೀಕ್ಷೆಗಳಿಗೆ ಅನುಗುಣವಾಗಿ ವರ್ತಿಸುವ ಸಾಮರ್ಥ್ಯವನ್ನು ಗಳಿಸುವುದು ಸಾಮಾಜಿಕ ವಿಕಾಸ ಅಂತ ಅನ್ಸ್ಕೊಳ್ಳುತ್ತೆ. ಹಾಗಾದರೆ ನೈತಿಕ ವಿಕಾಸ ಅಂತ ಅಂದರೆ ಏನು? ವ್ಯಕ್ತಿಯ ಆಂತರಿಕ ಸ್ವರೂಪ ಮತ್ತು ಸಮಾಜ ಒಪ್ಪಿದ ಮೌಲ್ಯಗಳಿಗೆ ಅನುಗುಣವಾಗಿರುವ ವೈಯಕ್ತಿಕ ಗುಣಗಳೇ ನೈತಿಕ ಅಂಶಗಳಾಗತ್ತೆ. ಓಕೆ, ವ್ಯಕ್ತಿಯ ಆಂತರಿಕ ಸ್ವರೂಪ ಮತ್ತು ಸಮಾಜ ಒಪ್ಪಿದ ಮೌಲ್ಯಗಳಿಗೆ ಅನುಗುಣವಾಗಿರುವ ವೈಯಕ್ತಿಕ ಗುಣಗಳನ್ನು ನಾವು ನೈತಿಕ ಅಂಶಗಳು ಅಂತ ಹೇಳ್ತೀವಿ. ಇಲ್ಲಿ ನಾವು ಒಳ್ಳೆ ಒಳ್ಳೆಯ ಅಂಶಗಳನ್ನು ಮೈಗೂಡಿಸ್ಕೊಂಡು ಹೋದರೆ ಅದನ್ನೇ ನೈತಿಕ ವಿಕಾಸ ಅಂತ ಕರೆಯುವಂಥದ್ದು. ಓಕೆ, ಸೊ ನೆಕ್ಸ್ಟ್ 12ನೆಯ ಪ್ರಶ್ನೆ, ಅಹಂ ಕೇಂದ್ರಿತ ಪ್ರವೃತ್ತಿ ಕಡಿಮೆಯಾಗುವ ಕಾಲ ಯಾವುದು ಅಂದರೆ ಪೂರ್ವ ಬಾಲ್ಯಾವಸ್ಥೆ. ನೆಕ್ಸ್ಟ್ 13ನೆಯ ಪ್ರಶ್ನೆ, ಮಗು ತನ್ನ ಎಲ್ಲ ಕ್ರಿಯೆಗಳಿಗೂ ಸಾಮಾಜಿಕ ಒಪ್ಪಿಗೆ ಪಡೆಯಲು ಪ್ರಯತ್ನಿಸುವ ಕಾಲ ಯಾವುದು ಅಂದರೆ ಪೂರ್ವ ಬಾಲ್ಯಾವಸ್ಥೆ. 14ನೆಯ ಪ್ರಶ್ನೆ, ಮಗುವಿನ ಈ ಹಂತವನ್ನು ಅನ್ವೇಷಣಾ ಹಂತ ಅಂತ ಕರಿತೀವಿ ಅಂದರೆ ಪೂರ್ವ ಬಾಲ್ಯಾವಸ್ಥೆ. ಸೊ ಇಲ್ಲಿ ಯಾವ ಹಂತಕ್ಕೆ ಯಾವ ಹೆಸರಿದೆ ಅನ್ನೋದನ್ನು ನೋಟ್ ಮಾಡ್ಕೊಳ್ತಾ ಹೋಗಬೇಕು, ಯಾಕಂದರೆ ಇದರ ಮೇಲೆ ಪ್ರಶ್ನೆ ಆಗುತ್ತೆ. ಹಿಂದಿನ ಪ್ರಶ್ನೆಗಳು ಕೂಡ ಆ ರೀತಿಯೇ ಕೇಳಿದ್ದಾರೆ. ಸೊ ಹಾಗಾಗಿ ಇಲ್ಲಿ ನಾನು ಅಂತಹ ಅಂಶಗಳನ್ನೇ ನೋಟ್ ಮಾಡ್ತಾ ಹೋಗಿದ್ದೀನಿ. ನೆಕ್ಸ್ಟ್ 15ನೆಯ ಪ್ರಶ್ನೆ, ಮಗುವಿನ ಈ ಹಂತವನ್ನು ಪ್ರಶ್ನಿಸುವ ಹಂತ ಎಂತಲೂ ಸಹ ಕರೆಯುತ್ತಾರೆ. ಪ್ರಶ್ನಿಸುವ ಹಂತ 2ರಿಂದ 6 ವರ್ಷಗಳೇನಿದೆ ಮಗುವಿಗೆ ಹಲವಾರು ಅಂಶಗಳ ಕುರಿತಾಗಿ ಪ್ರಶ್ನೆಗಳನ್ನು ಕೇಳಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಪೂರ್ವ ಬಾಲ್ಯಾವಸ್ಥೆಯನ್ನು ಪ್ರಶ್ನಿಸುವ ಹಂತ ಅಂತ ಕರಿತೀವಿ. ಮಗುವಿನ ಈ ಹಂತವನ್ನು ಕೂಟ ಪೂರ್ವಯುಗ ಎಂದು ಕರೆಯುತ್ತಾರೆ. ಪೂರ್ವ ಬಾಲ್ಯಾವಸ್ಥೆ, ಕೂಟಯುಗ ಅಂದರೆ ಉತ್ತರ ಬಾಲ್ಯಾವಸ್ಥೆ. ಮಗುವಿನ ಈ ಹಂತವನ್ನು ಅನುಕರಣೆಯ ಹಂತ ಎಂತಲೂ ಕರೆಯುತ್ತಾರೆ. ಸೊ ಅನುಕರಣೆಯ ಮೂಲಕ ಮಗು ಕಲಿಯುವಂತಹ ಹಂತ ಯಾವುದು ಅಂದರೆ ಪೂರ್ವ ಬಾಲ್ಯಾವಸ್ಥೆ. ಮಗುವಿನ ಈ ಹಂತವನ್ನು ಸೃಜನಾತ್ಮಕ ಹಂತ ಎಂದು ಕರೆಯುತ್ತಾರೆ. ಸೃಜನಾತ್ಮಕ ಹಂತ ಅಂದರೆ ಪೂರ್ವ ಬಾಲ್ಯಾವಸ್ಥೆ. ನೆಕ್ಸ್ಟು 19ನೇ ಪ್ರಶ್ನೆ, ಈ ಹಂತದ ಮಕ್ಕಳ ದೇಹದ ಎಲ್ಲ ಅಂಗಾಂಗಗಳ ಪ್ರಮಾಣಗಳಲ್ಲಿ ಬದಲಾವಣೆಗಳನ್ನು ಕಾಣುತ್ತೇವೆ ಅಂದರೆ ಅದು 6ರಿಂದ 12 ಅಂದರೆ ಉತ್ತರ ಬಾಲ್ಯಾವಸ್ಥೆಯನ್ನು. ಓಕೆ, ಸೊ ನೆಕ್ಸ್ಟ್ 20ನೇ ಪ್ರಶ್ನೆ, ಈ ಹಂತವನ್ನು ಶೀಘ್ರಗತಿಯ ಭಾಷಾ ವಿಕಾಸದ ಹಂತ ಅಂತ ನಾವು ಕರಿತೀವಿ. ಯಾವ ಹಂತವನ್ನು ಕರಿತೀವಿ ಅಂತ ಅಂದರೆ ಉತ್ತರ ಬಾಲ್ಯಾವಸ್ಥೆ. ಓಕೆ, ಸೊ ನೆಕ್ಸ್ಟು 21ನೇ ಪ್ರಶ್ನೆ, ಇದು ಮಾಹಿತಿ ಮತ್ತು ವಿಚಾರಗಳನ್ನು ಸಂಗ್ರಹಿಸುವ ಹಂತ. ಸೊ ಮಾಹಿತಿ ಮತ್ತು ವಿಚಾರಗಳನ್ನು ಸಂಗ್ರಹಿಸುವ ಹಂತ ಯಾವುದು ಅಂದರೆ ಉತ್ತರ ಬಾಲ್ಯಾವಸ್ಥೆ. ನೆಕ್ಸ್ಟು ಇಲ್ಲಿ ಒಂದು ಹೇಳಿಕೆ ಇದೆ, ವ್ಯಕ್ತಿಯ ಜೀವನದಲ್ಲಿ 6ರಿಂದ 12 ವರ್ಷದವರೆಗಿನ ಕಾಲ ಮಹತ್ವಪೂರ್ಣವಾದ ಕಾಲ ಅಂತ ಹೇಳಿಕೆಯನ್ನು ನೀಡಿದವರು ಯಾರು ಅಂದರೆ ಸ್ಟ್ಯಾನ್ಲಿ ಹಾಲ್ರವರು. ಓಕೆ, ಸ್ಟ್ಯಾನ್ಲಿ ಹಾಲ್ರವರು ಈ ಒಂದು ಉತ್ತರ ಬಾಲ್ಯಾವಸ್ಥೆಯನ್ನು ಈ ರೀತಿ ಒಂದು ಹೇಳಿಕೆಯ ರೀತಿಯಲ್ಲಿ ಅರ್ಥವನ್ನು ಕೊಡ್ತಾರೆ. ವ್ಯಕ್ತಿಯ ಜೀವನದಲ್ಲಿ 6ರಿಂದ 12 ವರ್ಷದವರೆಗಿನ ಕಾಲ ಬಹಳ ಮಹತ್ವಪೂರ್ಣವಾದಂತಹ ಕಾಲ ಅಂತ ಹೇಳಿದವರು. ಓಕೆ, ಸೊ ಇದು ಈಗ ಪ್ರಶ್ನೆಗಳು ಯಾವ ರೀತಿ ಕೇಳಿದ್ದಾರೆ ಅಂತ ಒಂದು 2-3 ಪ್ರಶ್ನೆಗಳನ್ನು ಆ್ಯಡ್ ಮಾಡಿದ್ದೀನಿ. ಕೂಟಯುಗದಲ್ಲಿರುವ ಮಗುವು ಕೆಳಗಿನವುಗಳಲ್ಲಿ ಒಂದನ್ನು ವ್ಯಕ್ತಪಡಿಸುತ್ತದೆ. ಇದು 2019 ಪತ್ರಿಕೆ 1ರಲ್ಲಿ ಕೇಳಿರುವಂತಹ ಪ್ರಶ್ನೆ, TET ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರೋದು. ಓಕೆ, ಸೊ ಇಲ್ಲಿ ನಾನು ನಿಮಗೆ ನೇರವಾಗಿ ಉತ್ತರವನ್ನು ಹೇಳ್ತೀನಿ. ತನ್ನ ಸಮೂಹದತ್ತ ಬದ್ಧತೆಯನ್ನು ಇದು ವ್ಯಕ್ತಪಡಿಸುತ್ತೆ. ಕೂಟಯುಗದಲ್ಲಿರುವಂತಹ ಮಗು ತನ್ನ ಸಮೂಹದತ್ತ ಬದ್ಧತೆಯನ್ನು ವ್ಯಕ್ತಪಡಿಸುತ್ತೆ. ಸೊ ಆ ಒಂದು ಗುಣಲಕ್ಷಣ ನಮಗೆ ಕೂಟಯುಗ ಅಂದರೆ ಉತ್ತರ ಬಾಲ್ಯಾವಸ್ಥೆಯ ಮಕ್ಕಳಲ್ಲಿ ಕಂಡುಬರುತ್ತೆ. ನೆಕ್ಸ್ಟು 24ನೆಯ ಪ್ರಶ್ನೆ, ಅನುಕರಣೆ, ಕುತೂಹಲ ಮತ್ತು ಪ್ರಶ್ನೆಗಳನ್ನು ಕೇಳುವುದು ಈ ಹಂತದ ಲಕ್ಷಣ. ಸೊ ಈಗ ಈ ಹಿಂದೆ ನಾವು ಚರ್ಚೆ ಮಾಡಿದ್ವಿ, ಯಾವ ವಯಸ್ಸಿನಲ್ಲಿ ಮಕ್ಕಳಿಗೆ ಪ್ರಶ್ನೆಗಳನ್ನು ಕೇಳಬೇಕು ಅಂತ ಅನಿಸುತ್ತೆ, ಅನಂತರ ಅನುಕರಣೆಯನ್ನು ಮಾಡಬೇಕು ಅಂತ ಅನಿಸುತ್ತೆ, ಕುತೂಹಲ ಯಾವ ವಯಸ್ಸಿನಲ್ಲಿರುತ್ತೆ ಅಂದರೆ ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಇರುತ್ತೆ. ಸೊ ಕೊನೆಯ ಪ್ರಶ್ನೆ, ಸಾರಿ 24ನೇ ಪ್ರಶ್ನೆ, ಇನ್ನೊಂದು 25ನೇ ಪ್ರಶ್ನೆ ಕೂಡ ಇದೆ. ತನ್ನ ಸಮವಯಸ್ಕರ ಸಮೂಹದಲ್ಲಿ ಮಗುವು ಸಕ್ರಿಯ, ಓಕೆ, ಸಕ್ರಿಯ ಸದಸ್ಯನಾಗುವ ಅವಧಿ ಯಾವುದು ಅಂತ ಅಂದರೆ ಅದು ಬಾಲ್ಯಾವಧಿ. ಓಕೆ, ಬಾಲ್ಯಾವಸ್ಥೆ. ಇದು ಯಾವ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿತ್ತು ಅಂದರೆ 2022 ಪತ್ರಿಕೆ 1ರಲ್ಲಿ ಬಂದಿರುವಂತಹ ಪ್ರಶ್ನೆ. ಸೊ ಕೊನೆಯ ಪ್ರಶ್ನೆ ನಿಮಗೋಸ್ಕರ ಇದು. ಪರಸ್ಪರಾನುಕ್ರಿಯೆಯಿಂದ ಮೂಲತಃ ಸ್ವಕೇಂದ್ರಿತದೆಡೆಗೆ ಬದಲಾವಣೆ ಉಂಟಾಗುವಂತಹ ಅವಧಿ ಯಾವುದು? ಇದು 2022 ಪತ್ರಿಕೆ 2ರಲ್ಲಿ ಬಂದಿರೋದು. ಸೊ ಇಲ್ಲಿ ಆಪ್ಷನ್ಸ್ ಶೈಶಾವಧಿ, ಶಾಲಾ ಪೂರ್ವಾವಧಿ, ತಾರುಣ್ಯಾವಧಿ, ಶಾಲಾ ಅವಧಿ ಅಂತ ಇದೆ. ಸೊ ಇಲ್ಲಿ ಯಾವುದು ಸರಿಯಾದ ಉತ್ತರ ಆಗುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿ ಹೇಳಿ. ನಾನು ಸಂಜೆ ಇದಕ್ಕೆ ಉತ್ತರ ಯಾವುದು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ಅದನ್ನು ಪಿನ್ ಮಾಡಿರ್ತೀನಿ. ಸೊ ಯಾರಿಗೆ ಗೊತ್ತಾಗಿಲ್ಲ ಅಲ್ಲಿ ನೋಡ್ಕೊಳ್ಳಿ. ಓಕೆ.
ಸೊ ಇದು ಇವತ್ತಿನ 25 ಪ್ರಶ್ನೋತ್ತರಗಳಾಗಿತ್ತು. ಬಾಲ್ಯಾವಸ್ಥೆ ಅನ್ನೋದು ಮೊದಲ ಅಧ್ಯಾಯ, ಅದಕ್ಕೆ ಸಂಬಂಧಪಟ್ಟಂತೆ ಇದರ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಹಾಗಾಗಿ ಇದಿಷ್ಟನ್ನು ನೀವು ರಿವಿಷನ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಬಾಲ್ಯಾವಸ್ಥೆಗೆ ಸಂಬಂಧಪಟ್ಟಂತೆ ಎಲ್ಲ ಪ್ರಶ್ನೆಗಳನ್ನು ಕವರ್ ಮಾಡ್ಕೊಂಡಂಗೆ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಬೆಳವಣಿಗೆ ಮತ್ತು ವಿಕಾಸ ಅನ್ನುವಂತಹ ಅಧ್ಯಾಯದಲ್ಲಿ ಡೀಟೇಲ್ ಆಗಿ ಕೂಡ ತರಗತಿಯನ್ನು ಮಾಡಿದ್ದೀನಿ. ಸೊ ಆ ತರಗತಿಯನ್ನು ಕೂಡ ನೋಡ್ಕೊಳ್ಳಿ. ಇದು ಜಸ್ಟ್ ಕೀ ಪಾಯಿಂಟ್ಸ್ ಮತ್ತು ಪ್ರಶ್ನೋತ್ತರಗಳ ಒಂದು ಸೆಷನ್ ಆಗಿದೆ. ಕಂಪ್ಲೀಟ್ ಥಿಯರಿ ಕ್ಲಾಸ್ ನೋಡಬೇಕು ಅಂದರೆ ಬೆಳವಣಿಗೆ ಮತ್ತು ವಿಕಾಸ ಅನ್ನುವಂತಹ ಅಧ್ಯಾಯದ ತರಗತಿಯನ್ನು ನೋಡ್ಕೊಳ್ಳಿ. ಓಕೆ, ಸೊ ನೋಟ್ಸ್ ಅಗತ್ಯ ಇದ್ದರೆ ನೀವು ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ 7349292874. ಓಕೆ, ಸೊ ಇದು ಟೆಲಿಗ್ರಾಮಲ್ಲಿ ಕೂಡ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, 7349292874. ಸೈಕಾಲಜಿ ನೋಟ್ಸನ್ನ ನಾನು ಕೊಡ್ತಾ ಇದ್ದೀನಿ. ಜೊತೆಗೆ ಕನ್ನಡ ಮತ್ತು ಇಂಗ್ಲೀಷ್, ಸೈಕಾಲಜಿ ಈ ಮೂರು ಸಬ್ಜೆಕ್ಟ್ ನಂದಾಗಿರುತ್ತೆ. ಸೋಷಿಯಲ್ ನೋಟ್ಸ್ ಬೇಕಾದರೆ ಪ್ರಮೋದ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಇದು ನಮ್ಮ ಹೊಸ ಪಠ್ಯಕ್ರಮದ ಮೊದಲ ಅಧ್ಯಾಯ ಬಾಲ್ಯಾವಸ್ಥೆಗೆ ಸಂಬಂಧಪಟ್ಟಂತಹ ತರಗತಿಯಾಗಿತ್ತು. ನೆಕ್ಸ್ಟ್ ನಾನು ಇದೇ ರೀತಿ ತಾರುಣ್ಯಾವಸ್ಥೆ ಅನ್ನುವಂತಹ ಕಾನ್ಸೆಪ್ಟ್ ಇದೆ, ಎರಡನೇ ಅಧ್ಯಾಯ, ಅದಕ್ಕೆ ಸಂಬಂಧಪಟ್ಟಂತೆ ತರಗತಿಯನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇವತ್ತಿನ ಸೆಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.